ಎಲ್ರಿಗೂ ನಮಸ್ಕಾರ, welcome to my channel. So ಇವತ್ತಿನ ನನ್ನ ಒಂದು ಅನುಭವ ಹೇಳ್ತಾ ಇದ್ದೀನಿ. ಸೊ ಇವತ್ತು ಅಂದರೆ ಇದು ಆಗಿ ಒಂದೆರಡು ದಿನ ಆಯಿತು. ಸೊ ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ ಅಂತ. ಏನಪ್ಪ ಅಂತಂದರೆ, ಈಗ ನಾವು ಮನೆಯಲ್ಲೇ ಹೊಲಿಯೋರಿಗೆ ಟೈಲರಿಂಗ್ ಮಾಡ್ತಿರ್ತೀವಲ್ವ, ಒಂದು ತುಂಬ ಕಿರಿಕಿರಿ ಏನಪ್ಪ ಅಂತಂದರೆ, ಬಟ್ಟೆ ಹೊಲಿಸ್ಕೊಂಡು ಹೋದವರು ಅವರು ಮತ್ತೆ ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಬರುವವರೆಗೂ ನಮ್ಮದು Stitching ಮಾಡಿಸ್ಕೊಂಡು ಹೋಗಿ ಬಟ್ಟೆದು ಹಣ ಕೊಡಬೇಕನ್ನೋದೇ ನೆನಪಾಗೋದಿಲ್ಲ. ಸೊ ಆ ಥರ ಇದೆ. ಈಗ ನನ್ನ ಅನುಭವ ಏನಪ್ಪ ಅಂತಂದರೆ, ನಾನು ಹೇಳೋದು, ದುಡ್ಡು ಕೊಡದೆ ಯಾರ ಬಟ್ಟೆನೂ ಅವ್ರಿಗೆ ಸ್ಟಿಚ್ ಮಾಡಿ ಕೊಡಲೇಬೇಡಿ. ನನ್ನ ಅನುಭವ ನನಗೆ ಇದು ಆಗಿ ಬಂದಿದೆ. ನಾನು ಕೂಡ ಏನು ಮನೆ ಪಕ್ಕದವ್ರು ಅಲ್ವಾ ಅಂತ ನಾನು ಅವರು ಏನು ನಾಳೆ ಕೊಡ್ತೇನೆ ನಾಳೆ ಕೊಡ್ತೀನಿ ಅಂತಿದ್ರೆ ಹಾಗೆ ಕೊಡ್ತಾಯಿದ್ದೆ. ಸೊ ಹೀಗೆ ಒಂದು ಅನು ನನಗೆ ಒಂದು ಅನುಭವ ಆಗಿದೆ. ಏನಪ್ಪ ಅಂತಂದರೆ, ನಾನು ಈಗ ಮೊನ್ನೆ ಈಗ ನಮ್ಮದು ಊರಿಂದು ಓಕುಳಿ ಬಂದಿದೆ ಹಬ್ಬ ಜಾತ್ರೆ. ಸೊ ಈ ಹಿಂದಿನ ಜಾತ್ರೆಯಲ್ಲಿ ಅವರು ಬಟ್ಟೆ ಹೊಲಿಸ್ಕೊಂಡು, ಅಂದರೆ ಇಬ್ಬರು ಮಕ್ಕಳಿದ್ದಾರೆ ಅವರು, ಅವರು ಮುಸ್ಲಿಮ್ಸು, ಅವ್ರಿಗೆ ಇಬ್ಬರು ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು. ಸೊ ಇಬ್ಬರಿಗೆ ಒಂದು ಸೀರೆ ತೊಗೊಂಬಂದರು, ಲಂಗ ಬ್ಲೌಸ್ ಹೊಲ್ದು ಕೊಡಿ ಅಂತ ಹೇಳಿದ್ರು. ಸೊ ಆಯಿತು ಅಂದೆ. ಎಷ್ಟು ಅಂದರು? ಒನ್ ಟ್ವೆಂಟಿ ಒನ್ ಟ್ವೆಂಟಿ ಅಂತ ಹೇಳಿದೆ. ಇಲ್ಲ, ನಾನು ಒನ್ನೂರು ಒನ್ನೂರು ಕೊಡ್ತೀನಿ ಅಂತ ಅಂದರು. ಸೊ ಆಯಿತು, ದೊಡ್ಡವಳಿಗಾದರೂ ಒಂದು ಇಪ್ಪತ್ತು ರೂಪಾಯಿ ಹೆಚ್ಚು ಮಾಡಿ ಎಲ್ಲ ಅಂದೆ. ಇಲ್ಲ, ಅವಳೇನು ಭಾಳ ದೊಡ್ಡವಳಿಲ್ಲ, ನಾನು ಒಂದೊಂದು ನೂರು ರೂಪಾಯಿನೇ ಕೊಡ್ತೀನಿ ಅಂತ ಅಂದರು. ಸೊ ಇರಲಿ ಪರವಾಗಿಲ್ಲ, ಮನೆ ಹತ್ರದವ್ರು ಅಲ್ವಾ, ಒಮ್ಮೆ ದಡಗ್ನೆ ಮಾತಾಡಲಿಕ್ಕೆ ಬರಲ್ಲ ಅಂತ ಅಂದ್ಕೊಂಡು ಇಲ್ಲ ಪರವಾಗಿಲ್ಲ ಕೊಡಿ ಅಂತ ಹೇಳಿದೆ. ಸೊ ಕೊಡಿ ಅಂತ ಹೇಳಿದೆ, ನನಗೂ ಬಟ್ಟೆನೂ ಕೊಟ್ಟರು, ನಾನು ಸ್ಟಿಚ್ ಮಾಡಿಕೊಟ್ಟೆ. ಎಲ್ಲ ಬಟ್ಟೆ ಹಾಕಿ ನೋಡಿದ್ರು ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ಜಾತ್ರೆಯಲ್ಲಿ ಅದನ್ನೇ ಬಟ್ಟೆ ಹಾಕಿದರು, ಎಲ್ಲ ಆಯಿತು. ಆಮೇಲೆ ಒಂದು ನೂರು ರೂಪಾಯಿ ಕೊಟ್ಟು ಏನು ಹೋದಿರಲ್ಲ ಅವರು, ಇನ್ನೊಂದು ನೂರು ರೂಪಾಯಿ ಅಷ್ಟು ನಿಂದ್ರಿಸಿದ್ರು. ಅಂದರೆ ಒಂದು ಡ್ರೆಸ್ಸಿಂದು ಕೊಟ್ಟಿದ್ದರು, ಇನ್ನೊಂದು ಡ್ರೆಸ್ಸಿಂದು ಕೊಡಬೇಕಾಗಿತ್ತು. ಸೊ ಅದನ್ನು ಒಂದು ಎರಡು ದಿನ ಬಿಟ್ಟು ಕೊಡ್ತೀನಿ ಅಂತ ಅಂದರು. ಸೊ ಆಯಿತು ಪರವಾಗಿಲ್ಲ ಕೊಡ್ತಾರೆ, ಮನೆ ಹತ್ತಿರದವ್ರಲ್ವಾ ಅಂತ ಅಂದ್ಕೊಂಡು ಗಪ್ಪಾದೆ. ಸೊ ಕೆಲವೊಬ್ಬರು ಇರ್ತಾರೆ, ಇಲ್ಲ ಕೊಟ್ಟು ಹೋಗೋಣ ಏನಂತಾರೆ, ಅಯ್ಯ ನಾವೇನು ಊರು ಬಿಟ್ಟು ಓಡಿ ಹೋಗ್ತೀವಾ, ಹಂಗ್ಯಾಕೆ ಮಾಡ್ತೀಯವ್ವ, ನೀನಿಲ್ಲಾಂದರೆ ಇನ್ನೊಬ್ಬಳು ಅನ್ನೋ ಥರ ಇದೆ ನಮ್ಮೂರಲ್ಲಿ. ನಮ್ಮೂರಲ್ಲಿ ಟೈಲರ್ಸ್ ಹಳ್ಳಿಗಳಲ್ಲಿ ಹೆಚ್ಚು ಟೈಲರ್ಸ್ ಇರಲ್ಲ ಅಂತಾರೆ. ಆದರೆ ನಮ್ಮೂರಲ್ಲಿ ಎರಡು ಮನೆ ದಾಟಿದ್ರೆ ಹೊಲಿಗೆ ಯಂತ್ರ, ಎರಡು ಮನೆ ದಾಟಿದ್ರೆ ಹೊಲಿಗೆ ಯಂತ್ರ, ಈ ಥರ ಇದೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಸಾರಿ ನೆಗಡಿ ಬಂದಿದೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ನಮ್ಮ ಹತ್ರ ಬರ್ತಿರ್ತಾರಲ್ವ, ಮತ್ತು ಬರದೆ ಹೋಗ್ತಾರೇನೋ ಅಂದ್ಕೊಂಡು ಆಯಿತು ಇರಲಿ ಪರವಾಗಿಲ್ಲ ಕೊಡಿ ಒಂದೆರಡು ದಿನ ಬಿಟ್ಟು ಅಂತ ಹೇಳಿದೆ.
ಸೊ ಆಯ್ತಲ್ವ, ಎರಡು ದಿನ ಅಂತ ಹೋದರು. ನಾನು ನಾಲ್ಕೈದು ತಿಂಗಳು ಹೋಯಿತು, ಅವ್ರೇನು ಬರಲೇ ಇಲ್ಲ ಮನೆ ಕಡೆ. ಸೊ ನನಗೇನು ಗೊತ್ತಾ, ಅದು ಎಷ್ಟೇ ಹಣ ಇರಲಿ, ನಮ್ಮ ಮನೇಲಿ ಪದ್ಧತಿ ಏನಂತಂದರೆ ಅವ್ರ ಮನೆಗೆ ಹೋಗಿ ಕೇಳೋ ಹಾಗಿಲ್ಲ. ನಾವಾಗಲಿ ಅವರಾಗಲೇ ಮನೆಗೆ ತಂದು ಕೊಟ್ಟರೆ ತೊಗೊಳ್ಳೋದು, ಇಲ್ಲಾಂದರೆ ಅದು ಬಿಟ್ಟೇ ಬಿಡೋದು ನಮ್ಮ ಮನೆಯವ್ರದ್ದು ಪದ್ಧತಿದು. ಸೊ ಹಾಗಾಗಿ ನಾನೇನು ಮನೆಗೆ ಅದು ಕೇಳೋಕೆ ಹೋಗಲಿಲ್ಲ. ಒಂದಿನ ನಾನು ಅದು ಅಂದರೆ ನಾನು ಲೈನಿಂಗ್ ಪೀಸ್ ತೊಗೊಳಕ್ಕೆ ಹೋಗಿದ್ದೆ ಬಟ್ಟೆ ಅಂಗಡಿಗೆ. ಸೊ ಅದ್ರ ಪಕ್ಕನೇ ಅವ್ರ ಮನೆ ಇರೋದು, ಆಯಿತಾ. ಸೊ ನಾನು ಏನು ಲೈನಿಂಗ್ ಪೀಸ್ ತರೋಕೆ ಹೋಗಿದ್ನಲ್ವ, ಸೊ ಅಲ್ಲಿ ಅವರ ನೆಗ್ಯಾನಿ ಭೇಟಿಯಾದರು. ಅಂದರೆ ಅವರ ಆ ಹುಡುಗಿ ಆ ಹುಡುಗಿಯ ಏನಂತಾರೆ ಗಂಡ ಇರ್ತಾರಲ್ವ, ಗಂಡನ ಅಣ್ಣನ ಹೆಂಡತಿ ಭೇಟಿಯಾದರು. ಅಂದರೆ ಸೊ ಅವರಿಬ್ಬರು ಬಟ್ಟೆ ತೊಗೊಂಡು ಬಂದಿದ್ದರು ಬರುವಾಗ, ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಕೇಳಿದೆ ನಾನು, ಇಲ್ಲ ಮತ್ತು ಹೀಗೆ ನೂರು ರೂಪಾಯಿ ಅಷ್ಟೇ ಕೊಟ್ಟಿದ್ದಾರೆ, ಒಂದು ಎರಡು ದಿನ ಬಿಟ್ಟು ಕೊಡ್ತೀನಿ ಅಂದರು, ನಾಲ್ಕೈದು ತಿಂಗಳಾಗಿದೆ ಬಂದೇ ಇಲ್ಲ, ಕೊಟ್ಟೇ ಇಲ್ಲ, ನನಗೆ ಸ್ವಲ್ಪ ತುಂಬ ಅರ್ಜೆಂಟ್ ಇದೆ, ಕೊಡಲಿ ಕೊಡೋಕೆ ಹೇಳಿ ಅಂತ ಹೇಳಿದೆ. ಸೊ ಅದಕ್ಕೆ ಅವ್ರೇನಂದರು, ಇಲ್ಲ ಅವಳು ಡೆಲಿವರಿಗೆ ಹೋಗಿದ್ದಾಳೆ, ಸೊ ಡೆಲಿವರಿ ಆಗಿ ಬಂದ ಮೇಲೆ ಕೊಡ್ತಾಳೆ ಅಂತ ಹೇಳಿದ್ರು. ಸೊ ಇನ್ನೇನು ಹೇಳೋಕ್ಕಾಗತ್ತೆ, ಡೆಲಿವರಿಗೆ ಹೋಗಿದ್ದಾಳೆ ಅಂದರೆ ಓಕೆ ಆಯಿತು ಅಂತ ಬಂದೆ. ಸೊ ಬಂದೆ. ಈಗ ಮತ್ತೆ ನಿನ್ನೆ ಅಲ್ದ ಮೊನ್ನೆ ಮತ್ತೆ ಲೈನಿಂಗ್ ಕ್ಲಾತ್ ತೊಗೊಳೋದಕ್ಕೆ ಸೊ ಅದೇ ಬಟ್ಟೆ ಅಂಗಡಿಗೆ ಹೋಗಿದ್ದೆ. ಆವಾಗ ಅವಳೇ ಭೇಟಿಯಾದಳು, ಅಂದರೆ ಅವರೇ ಹೊಲ್ಸ್ಕೊಂಡು ಹೋದವರೇ ಭೇಟಿಯಾದರು. ಸೊ ಭೇಟಿ ಆಗೋಣ ಏನಂದೆ, ಏನು ರೀ ಒಂದು ವರ್ಷ ಆಯಿತು, ಎರಡು ದಿನ ಬಿಟ್ಟು ಕೊಡ್ತೇನೆ ಅಂದು ಬರಲೇ ಇಲ್ಲ, ಪ್ಲೀಸ್ ಆದಷ್ಟು ನೂರು ರೂಪಾಯಿ ಅಮೌಂಟ್ ಕೊಡಿ ಅಲ್ಲ ಅಂತ ಹೇಳಿದೆ. ಇದೇ ಟೋನಲ್ಲಿ ಹೇಳಿದೆ, ಮತ್ತೊಂದು ಏನೂ ಹೇಳಿಲ್ಲ ನಾನು. ತುಂಬ ದಿನ ಆಯಿತು, ಆದಷ್ಟು ಕೊಡಿ, ನನಗೂ ಲೇಸಿಗೆ ಅದು ಬೇಕು ಅಂತ ಹೇಳಿದೆ. ಅದಕ್ಕೆ ಅವರೇನಂತಾರೆ, ನಾನು ಅದಕ್ಕೆ ದುಡ್ಡು ಕೊಡಲ್ಲ ಅಂತ ಅಂದರು. ಯಾಕೆ ಯಾಕೆ ಕೊಡಲ್ಲ, ಏನು ಬಟ್ಟೆ ಏನಾದರೂ ಸ್ಟಿಚ್ ಮಾಡಿದ್ದು ತಪ್ಪಾಗಿದ್ವಾ ಅಥವಾ ಹೊಲಿಗೆ ಪಿಟ್ಟಾಗಿದೆಯಾ, ಲೂಸ್ ಆಗಿದೆ, ಏನಾಗಿದೆ ಹೇಳಿ, ನಾನು ಮಾಡಿಕೊಡ್ತಿದ್ನಲ್ವ ಅಂತ ಹೇಳಿದೆ. ಇಲ್ಲ ಆ ಥರ ಏನಾಗಿಲ್ಲ, ಎರಡು ದಿನ ನೀರಲ್ಲಿ ಹಾಕಕೂಡ್ದ ಬಟ್ಟೆನೇ ಹಾಳಾಯ್ತಂತೆ. ಕೇಳಿದ್ರ ಫ್ರೆಂಡ್ಸ್ ಅವ್ರದ್ದು ಇದು ಆನ್ಸರ್. ಎರಡು ದಿನ ನೀರಲ್ಲಿ ಹಾಕಿದ್ರಂತೆ ಬಟ್ಟೆನೇ ಏನಂತೆ, ಬಟ್ಟೆನೇ ಬ ಇದು ಚೆನ್ನಾಗಿಲ್ಲ ಅಂತೆ, ಬಟ್ಟೆ ಬಾದಾಗಿದಂತೆ. ಸೊ ಅದಕ್ಕೆ ನನಗೆ ಅಮೌಂಟ್ ಕೊಡಲ್ಲ ಅಂತ. ಇದು ಯಾವ ಥರ ನ್ಯಾಯ ಫ್ರೆಂಡ್ಸ್ ಹೇಳಿ? ಅವ್ರ ಬಟ್ಟೆ ಹಾಳಾದರೆ ನಾನೇನು ಮಾಡಬೇಕು ಹೇಳಿ? ಬಟ್ಟೆ ಹಾಳಾಗಿರೋದು ಅವ್ರದ್ದು, ಅದಕ್ಕೆ ನಾನೇನು ಮಾಡಲಿ ಹೇಳಿ? ಅದಕ್ಕೆ ನಾನೇನು ಹೇಳಿದೆ, ಇಲ್ಲ ಬಟ್ಟೆ ನೀವು ತಂದು ಕೊಟ್ಟವರು, ನಾನು ತಂದು ಬಟ್ಟೆ ಹಾಕಿದ್ನಂದರೆ ನಾನು ಕೇಳ್ಬೋದಿತ್ತು ನೀವು ನೀವು ಸಾಡಿ ತಂದು ಕೊಟ್ಟಿದ್ದರೆ ನಾನು ಮೊದಲೇ ಹೇಳಿದ್ದೆ ನಿಮಗೆ, ಇಲ್ಲ ಅದು ಬಟ್ಟೆ ಸರಿ ಇಲ್ಲ ಅನಿಸುತ್ತೆ ಅಂತ. ಇಲ್ಲ ಹೊಲೀರಿ ಚೆನ್ನಾಗಾಗತ್ತೆ ಅಂತ ಹೇಳಿದ್ರಿ ಅಂತ ನಾನು ಹೇಳಿದೆ.
ಅಷ್ಟೆಲ್ಲ ಹೇಳೋದಕ್ಕೆ ಬಟ್ಟೆಗೆ ನನಗೆ ಸಂಬಂಧ ಇಲ್ಲ, ನನಗೆ ಕೊಡಲೇಬೇಕು ಅಂತ ನಾನು ಹೇಳಿದೆ ಫ್ರೆಂಡ್ಸ್. ಯಾಕಂದರೆ ನಾನು ಮಕ್ಕಳನ್ನೆಲ್ಲ ಕಟ್ಕೊಂಡು, ನಂದು ಮೂರು ಮಕ್ಕಳಿದೆ. ಸೊ ಮಕ್ಕಳನ್ನೆಲ್ಲ ಕಟ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಹಾಗೆ ದನಗಳಲ್ಲಿ ಮಾಡಿಕೊಂಡು ನಾನು ಏನಾದರೂ ಬೇಕಾಗತ್ತೆ ಅದಕ್ಕಾದರೂ ಅಂತ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಮಧ್ಯಾಹ್ನ ಒಂದು ಎರಡು ನಿಮಿಷ ನಿದ್ದೆ ಮಾಡೋದಿಲ್ಲ ಫ್ರೆಂಡ್ಸ್. ಇಲ್ಲಿ ನಮ್ಮೂರಲ್ಲೆಲ್ಲ ಕೆಲಸ ಮಾಡಿದರೆ ಮಧ್ಯಾಹ್ನ ಹೊತ್ತಲ್ಲಿ ನಿದ್ದೆ ಮಾಡ್ತಾರೆ. ಸೊ ನಾನು ಅದು ಕೂಡ ಮಾಡಲ್ಲ, ಬಟ್ಟೆ ಸ್ಟಿಚ್ ಮಾಡೋದು ತುಂಬಾ ಇರತ್ತೆ. ಸೊ ಹಾಗಾಗಿ ನಾನು ಅದನ್ನು ಸ್ಟಿಚ್ ಮಾಡ್ಕೊಂಡು ಕೂರ್ತೀನಿ. ಆ ಥರ ಇಟ್ಕೊಂಡು ಇವರು ಇಲ್ಲ ನಾನು ಕೊಡಲ್ಲ ಅಂತ ನಾನು ನಾನು ನನಗೂ ಸಿಟ್ಟು ಬಂತು ಫ್ರೆಂಡ್ಸ್. ಇಲ್ಲ, ನೀವು ಒಂದು ವರ್ಷ ಆಯಿತು, ನಿಮ್ಮ ಬಟ್ಟೆ ಹಾಳಾದರೆ ಅದಕ್ಕೆ ನಾನೇನು ಮಾಡಲಿ, ನಂದು ಸ್ಟಿಚಿಂಗಲ್ಲಿ ಏನಾದರೂ ತೊಂದರೆ ಇದ್ದರೆ ಅಷ್ಟೇ ಕೇಳಿ, ಇಲ್ಲ ನಾನು ಅಮೌಂಟ್ ಕೊಡಲೇಬೇಕು ಅಂತ ಅಂದೆ. ಸೊ ಅದಕ್ಕೆ ಅವ್ರು ಏನಂದರು, ಹಾಗಾದರೆ ನಾನು ಮೂವತ್ತು ರೂಪಾಯಿ ಕೊಡ್ತೀನ್ವ, ಇಪ್ಪತ್ತು ರೂಪಾಯಿ ಕೊಡ್ತೀನ್ವ, ಅದ್ರ ಮೇಲೆ ಕೊಡೋಂಗಿಲ್ವ ಅಂತ ಹೇಳಿದ್ರು. ಸೊ ನನಗೆ ಸಿಟ್ಟು ಬಂತು. ನಾನು ಇಪ್ಪತ್ತು ರೂಪಾಯಿನೂ ನೀನೇ ಇಟ್ಕೋ, ನೂರು ರೂಪಾಯಿನೂ ಇಟ್ಕೋ, ನನ್ನದೇ ನಿನಗೆ ಕಡೆ ತನಕ ಉಳೀಲಿ, ನನ್ನ ಮಕ್ಳು ಕಟ್ಕೊಂಡು ಎಲ್ಲ ಸ್ಟಿಚ್ ಮಾಡಿದ್ನಲ್ವ, ಸೊ ನಾನು ನಿನ್ನ ಮಗುಗೆ ಹೊಲ್ದು ಕೊಟ್ಟಿದ್ದೀನಿ, ಪರವಾಗಿಲ್ಲ, ಮಗುಗೆ ಹೊಲ್ದು ಕೊಟ್ಟಿದ್ದೀನಿ, ನನ್ನ ಮಗು ಅಂತಲೇ ತಿಳ್ಕೊಂಡಿದ್ದೀನಿ. ಸೊ ಮಕ್ಕಳಿಗಲ್ವ ಇರಲಿ ಪಾಪ ಹಾಗೆ ಹಾಕ್ಕೊಳ್ಳಿ ಅವಳು ಅಂತ ಹೇಳಿ ನಾನು ಬಂದುಬಿಟ್ಟೆ ಫ್ರೆಂಡ್ಸ್. ವಾಪಸ್ಸು ಅವ್ಳ ಗಂಡ ಕೂಡ ಒಳಗೆ ಇದ್ದಾನೆ. ಏನು ಅಂತ ಕೇಳಿದ ಹೆಂಡ್ತಿನ, ಹೀಗೆ ಬಟ್ಟೆದು ಅಮೌಂಟ್ ಕೊಡೋದಿತ್ತು ಕೇಳೋಕೆ ಬಂದರು ಅಂತ ಹೇಳಿದ್ರು. ನಾನು ಎಲ್ಲೋ ಕೊಟ್ಟು ಕಳಿಸ್ತಾನೆ ಆಂಬಲು ಅಂದ್ಕೊಂಡು ಸುಮ್ಮನೆ ನಿಂತಿದ್ದೀನಿ. ಅವನು ಎಲ್ಲಿ ಪಕ್ಕ ರೊಕ್ಕನೇ ಕೊಡಲಿಲ್ಲ ಅವರು. ನನ್ನ ಗಂಡ ಆಗಿದ್ದರೆ ಮನೆ ಮಟ್ಟ ಯಾರಾದರೂ ಬಂದರೆ ಬಿಸಾಡಿಬಿಡ್ತಿದ್ರು ಅಮೌಂಟನ್ನ. ಆ ಥರ ನಮ್ಮ ಮನೆ ಹಸ್ಬೆಂಡ್ಗಳು. ಸೊ ಅವರು ಗಂಡ ಎಂಥವ್ರು ಕೇಳಿ ಗಪ್ಪಾದರು. ನಾನು ಅಷ್ಟು ಹೊರಗಡೆ ನಿಂತು ಮಾತಾಡ್ತಿದ್ದೀನಿ, ಕೊಟ್ಟು ಕಳಿಸ್ಬೇಕಲ್ವ. ಹ್ಞೂ ಒಂದು ವರ್ಷ ಆಯಿತು ಫ್ರೆಂಡ್ಸ್, ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಸೊ ಒಂದು ವರ್ಷ ಆಗಿದೆ. ಈಗ ಕೇಳಿದರೆ ಈ ಥರ. ಸೊ ಅದಕ್ಕೆ ನಾನು ನನ್ನ ಅನುಭವದ ಪ್ರಕಾರ ಹೇಳೋದಂದರೆ ಈ ಥರ ತುಂಬ ಆಗಿದೆ ಫ್ರೆಂಡ್ಸ್, ಒಂದಲ್ಲ ಎರಡಲ್ಲ. ಮತ್ತು ಕೆಲವೊಬ್ಬರು ಇರ್ತಾರೆ, ಏನಪ್ಪ ಅಂತಂದರೆ ಈಗ ಮತ್ತೆ ಮೊನ್ನೆ ಒಬ್ಬರು ಬಟ್ಟೆ ಅವರು ಸ್ಟಿಚ್ ಮಾಡೋಕೆ ಕೊಟ್ಟಿದ್ದಾರೆ ಅಂದರೆ ಕೊಡೋಕೆ ಬಂದವರು ಹೆಣ್ಮಕ್ಳು ಬಂದಿದ್ದರು. ಸೊ ಅವರು ಟಿಪ್ ಟಾಪ್ ಮೂರು ಬ್ಲೌಸು, ಹಾಗೆ ಅವ್ರ ಮಗಳದ್ದು ಒಂದು ಡಿಸೈನ್ ಬ್ಲೌಸು, ನಾಲ್ಕು ಬ್ಲೌಸು ಕೊಟ್ಟು ಹೋಗಿದ್ದರು. ಸೊ ನಾಲ್ಕು ಬ್ಲೌಸಲ್ಲಿ ನನಗೆ ಅರ್ಜೆಂಟಾಗಿ ಇವೆರಡು ಬೇಕು, ಟಿಪ್ ಟಾಪಲ್ಲಿ ಒಂದು ಇಟ್ಕೋ, ಆದರೆ ಸೊ ಡಿಸೈನ್ದು ಒಂದು ನಮಗೆ ದೇವ್ರಿಗೆ ಹೋಗಬೇಕು, ಸೊ ಮ ಹೊಲ್ದು ಕೊಡು ಅಂತೇಳಿ. ಸೊ ಆಯಿತು ಹೊಲ್ದು ಕೊಡ್ತೇನೆ ಅಂತ ರೆಡಿ ಮಾಡಿದೆ. ಒಂದು ಇಟ್ಕೊಂಡೆ, ಎರಡು ಟಿಪ್ ಟಾಪು ಹಾಗೆ ಒಂದು ಡಿಸೈನ್ ಬ್ಲೌಸು ರೆಡಿ ಮಾಡಿದೆ. ಅವರು ಅವ್ರ ಹಸ್ಬೆಂಡನ್ನ ಕಳಿಸಿದ್ರು.
ಸೊ ನಾನು ಹೇಳಿಕೊಟ್ಟೆ, ಎರಡಿದೆ, ಮೂರು ಬ್ಲೌಸ್ ಇದೆ, ಎರಡು ಟಿಪ್ ಟಾಪ್ ಒಂದು ಡಿಸೈನ್ ಬ್ಲೌಸು ಮೂರಿದೆ, ಎಷ್ಟಾಯ್ತು ಅಂತ ಕೇಳಿದ್ರು. ಎರಡೂವರೆ ನೂರು ರೂಪಾಯಿ ಅಂತ ಹೇಳಿದೆ. ಅಂದರೆ ಡಿಸೈನ್ ಬ್ಲೌಸ್ದು ಒಂದುನೂರ ಐವತ್ತು, ಹಾಗೆ ಇವೆರಡು ಟಿಪ್ ಟಾಪಿಂದು ಎರಡೂವರೆ ನೂರು ಅಂತ ಹೇಳಿದೆ. ಸೊ ಇಲ್ಲ, ನನ್ನ ಹತ್ರ ಈಗ ನೂರು ರೂಪಾಯಿ ಇದೆ, ನೂರು ರೂಪಾಯಿ ತೊಗೊಳ್ಳಿ, ಉಳಿಕೆದ್ದು ಇನ್ನೊಂದು ಬ್ಲೌಸ್ ಇದೆಯಲ್ಲ, ಸೊ ಅದನ್ನು ಇವಾಗ ಕೊಡ್ತೀನಿ ಅಂದರು. ಸೊ ಆಯಿತು ಅಂತ ತೊಗೊಂಡೆ ತೊಗೊಂಡೆ. ಈಗ ಮೊನ್ನೆ ಬಂದಿದ್ದಾರೆ, ಆ ಇನ್ನೊಂದು ಬ್ಲೌಸ್ ಇತ್ತಲ್ಲ ಕೊಡಿ ಅಂತ ಬಂದರು. ಸೊ ಆಯಿತು ಕೊಡ್ತೀನಿ, ಈಗ ಮೊದಲಿಂದ ಒಂದು ಸ್ವಲ್ಪ ನಿಂತಿತ್ತಲ್ವ, ಸೊ ಅದನ್ನು ಇದನ್ನು ಸೇರಿಸಿ ಕೊಟ್ಬಿಡಿ ಅಂದೆ. ಸೊ ಎಷ್ಟು ಅಂದರು. ಮೊದಲು ಬ್ಲೌಸಲ್ಲಿ ಎರಡೂವರೆ ನೂರು ರೂಪಾಯಿ ಆಗಿತ್ತು, ನೂರು ರೂಪಾಯಿ ಕೊಟ್ಟಿದ್ರಿ ನೀವು. ಸೊ ಅದರದ್ದು ಒಂದುನೂರ ಐವತ್ತು, ಈಗಿಂದ ಐವತ್ತು, ಈ ಬ್ಲೌಸಿಂದ ಐವತ್ತು, ಎರಡು ನೂರು ರೂಪಾಯಿ ಕೊಡಿ ಅಂತ ಹೇಳಿದೆ. ಎರಡು ನೂರು ರೂಪಾಯಿ ಕೊಡಿ ಅಂತ ಹೇಳಿದೆ. ಇಲ್ಲ, ನೀವು ಬ್ಲೌಸ್ ಒಂದೇ ಕೊಟ್ಟಿದ್ದು, ಎರಡು ಕೊಟ್ಟಿಲ್ಲ. ನನ್ನ ಮಗಳದ್ದು ಡಿಸೈನ್ ಬ್ಲೌಸ್ ಒಂದು, ಟಿಪ್ ಟಾಪಲ್ಲಿ ಒಂದು ಬ್ಲೌಸು, ಎರಡು ಬ್ಲೌಸ್ ಮಾತ್ರ ಕೊಟ್ಟಿದ್ದು, ನೀವು ಟಿಪ್ ಟಾಪ್ ಎರಡು ಕೊಟ್ಟಿಲ್ಲ, ನಾನು ಅಮೌಂಟ್ ಕೊಡಲ್ಲ ಅಂದರು. ಓ ಮೈ ಗಾಡ್, ಏನು ಹೇಳೋದಪ್ಪ ಇಂಥವ್ರಿಗೆ. ಬ್ಲೌಸ್ ಕೊಡೋದಕ್ಕೆ ಒಬ್ಬರು ಬರ್ತಾರೆ, ಇಸ್ಕೊಳ್ಳೋದಕ್ಕೆ ಒಬ್ಬರು ಬರ್ತಾರೆ, ಅವ್ರಿಗೆ ಎಷ್ಟು ಓದಿದ್ದೀನನ್ನೂ ಸಹ ನೆನಪಿರಲ್ಲ. ಸೊ ಹಿಂಗಂದರು. ನಾನೇನು ಹೇಳಿದೆ, ಇಲ್ಲ ಅದು ಬ್ಲೌಸು ನನ್ನ ಹತ್ರ ಒಂದು ಉಳಿದಿತ್ತಲ್ವ, ಸೊ ಅದು ಇನ್ನೂ ಹೊಲಿದಿಲ್ಲ ನಾನು, ನಿಮ್ಮ ಮನೆಯವರನ್ನ ಕಳಿಸಿ ಅವರೇ ಕೊಟ್ಟೋಗಿದ್ದಾರೆ, ಎಷ್ಟೆಷ್ಟು ಕೊಟ್ಟಿದ್ದಾರೆ ಏನೇನು ಅಂತ ಅವ್ರಿಗೆ ಗೊತ್ತಿದೆ, ಸೊ ಅವ್ರನ್ನೇ ಕಳಿಸಿ ಅಂತ ಹೇಳಿದೆ. ಅದರದ್ದು ಒಂದು ನೂರು ರೂಪಾಯಿ ಆದರೂ ಕೊಡಬೇಕಲ್ವಾ ನಿಲ್ಲಿಸಿದ್ದು. ಹಾಂ ಹಾಂ ಕೊಡಲೇ ಇಲ್ಲ, ಹೋಗಿಬಿಟ್ರು. ಹೋಗ್ಬಿಟ್ಟು ಈಗ ಮತ್ತೆ ಬ್ಲೌಸ್ ನಾನು ಸ್ಟಿಚ್ ಮಾಡಿಕೊಟ್ಟೇನೆ ಒಂದು ಎಂಟು ತಿಂಗಳಾಯಿತು ಫ್ರೆಂಡ್ಸ್, ಅದು ಎಂಟು ತಿಂಗಳು. ಈಗ ವಾಪಸ್ ಹೋಗಿ ಅವರು ನಿನ್ನೆ ಬಂದಿದ್ದಾರೆ ಒಂದು ಸೀರೆ ಪೀಕೋ ತೊಗೊಂಡು, ಅವರು ಹಸ್ಬೆಂಡ್ ಬಂದಿದ್ದಾರೆ, ಇನ್ನಷ್ಟು ಪೀಕೋ ಹಾಕಿಕೊಡಿ ಅಂದರು. ಹಾಕಿಕೊಡ್ತೀನಿ ನಾನು, ಅವ್ರನ್ನ ನಿಮ್ಮ ಮನೆಯವ್ರನ್ನ ಕಳಿಸಿ ಅಂತ ಹೇಳಿದ್ನಲ್ವ, ಸೊ ಕಳಿಸ್ಲಿಲ್ಲ ಯಾಕೆ ಅಂತ ಕೇಳಿದೆ. ಹಾಂ ಬರ್ತಾಳವ್ವ ಬರ್ತಾಳವ್ವ ಅಂತಂದರು. ಹಾಂ ಬರ್ತಾಳವ್ವ ಬರ್ತಾಳವ್ವ ಅಂದ್ಕೊಂಡು ಎಂಟು ತಿಂಗ್ಳು ಆಯ್ತು ರೀ, ನಂದು ಅದರೊಳಗಿಂದ ನೂರು ರೂಪಾಯಿನೂ ನಿಂದ್ರಿಸೀರಿ, ಹಾಗೆ ಇದ್ರದ್ದು ಐವತ್ತು ರೂಪಾಯಿ, ನಂದು ಈ ಥರ ನಿಲ್ಲಿಸಿದ್ರೆ ನಾನೇನು ಮಾಡಲಿ, ನನಗೂ ಬೇರೆಯವ್ರಿಗೆ ಲೈನಿಂಗ್ ಕ್ಲಾತ್ ಅದು ಹಾಕೋದಕ್ಕೆ ಅಮೌಂಟ್ ಬೇಕಲ್ವ, ಪ್ಲೀಸ್ ಕಳಿಸಿ ಅಂದೆ. ಹಾಂ ಬರ್ತಾಳವ್ವ, ಇಂದು ಬರ್ತಾಳವ್ವ, ನಾಳೆ ಬರ್ತಾಳವ್ವ ಅಂದರು. ಆಯಿತು ಹಾಗಾದರೆ ಇನ್ನೇನು ಮಾಡೋದಲ್ವ ಫ್ರೆಂಡ್ಸ್, ಈ ಥರದವ್ರು ಇರ್ತಾರೆ ಏನೋ ಊರಲ್ಲಿ ಅಲ್ವ, ನಮ್ಮ ಹಳ್ಳಿ ಸೈಡ್ ಈ ಥರ ತುಂಬ ಜಾಸ್ತಿ ಆಗೋದು. ಯಾಕಂದರೆ ಊರಂಥವದಲ್ಲಿ ಹೇಗೆ ಮೂತಿ ಹರ್ಕೊಳ್ಳೋದು ಅಂತ, ಇರಲಿ ಕೊಡೋಕ್ರಿ ಅಂತ ನಾವು ಕೊಡ್ತೀವಲ್ವ. ಸೊ ಅದು ನಮ್ಮ ತಪ್ಪು ಮೊದಲನೇ ಮಾತು. ನನಗೆ ಅನಿಸೋ ಮಟ್ಟಿಗೆ Stitching ಬಿಟ್ಬಿಡೋದು ಒಳ್ಳೇದು ಅನಿಸುತ್ತೆ. ಆ ಥರ ಆಗಿಬಿಟ್ಟಿದೆ. ಒಂದು ಈ ಥರ ಕೇಸ್ಗಳು ತುಂಬಾ ಆಗಿದೆ ಫ್ರೆಂಡ್ಸ್ ನನಗೆ. ಏನು ಮಾಡೋದು, ಕೊಡ್ತಾರೆ ಬಿಡಿ, ಎಲ್ಲಿ ಹೋಗ್ತಾರೆ ಅಂತ ನಾವು ಅನ್ನೋದ. ಕೆಲವೊಬ್ರಿಗಿಲ್ಲ ಕೊಟ್ಟೆ ಹೋಗಿ ಅನ್ನೋತಿದ್ರೆ ಅವರು ಹೇಳ್ತಿರ್ತಾರೆ, ಏನು ನಾವೇನು ಓಡೋಗ್ತೀವ ಊರು ಬಿಟ್ಟು, ನಾವೇನು ಊರು ಬಿಟ್ಟು ಓಡೋಗ್ತೀವ, ಕೊಡ್ತೀವಲ್ವ, ಹಂಗ್ಯಾಕೆ ಮಾಡ್ತೀರಾ, ಯಾವಾಗೆಲ್ಲ ನಿಮ್ಮ ಹತ್ರನೇ ಬರ್ತೀವಿ, ಯಾವಾಗೆಲ್ಲ ನಿಮ್ಮ ಹತ್ರ ಬರ್ತೀವಿ, ಹಂಗ್ಯಾಕೆ ಮಾಡ್ತೀರಾ ಅಂತಾರೆ. ಸೊ ಹಿಂಗೆ ನಮಗೇನು ಅನಿಸುತ್ತೆ, ಹೌದಲ್ವ, ಯಾವಾಗೆಲ್ಲ ನಮ್ಮ ಹತ್ರ ಬರ್ತಾರೆ, ಕೊಡ್ತಾರೆ ಬಿಡು, ಎಲ್ಲಿ ಹೋಗ್ತಾರೆ ಅಂತ ಅಂದ್ಕೊಂಡು ನಾವು ಕೊಟ್ಬಿಡ್ತೀವಿ. ಸೊ ಈ ಥರ ತುಂಬಾ ಆಗಿದೆ. ಸೊ ಈ ಥರ ನಿಮಗೂ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದು ನನ್ನ ವೀಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೂ ಈ ಥರ ಅನುಭವ ಆಗಿದ್ದರೆ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ಸೊ ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.